ಸ್ನೇಹಿತರೆ, ಈಗ ಶ್ರೀನಿವಾಸ ಕಲ್ಯಾಣವನ್ನು ಮುಂದುವರಿಸ್ತೇನಂತ. ನಿನ್ನೆ ದಿವಸ ನಾನು ಪದ್ಮಾವತಿ ಅವತಾರ ಯಾವ ರೀತಿ ಆಯಿತು, ಆಕೆ ಪೂರ್ವಜನ್ಮದಲ್ಲಿ ಯಾವ ಒಂದು ಪೂರ್ವಜನ್ಮದ ಪುಣ್ಯದ ಫಲವಾಗಿ ಪದ್ಮಾವತಿಯಾಗಿ ಜನಿಸಿದ್ಲು ಅಂತ ಕೂಡ ಹೇಳಿದೆ. ಪದ್ಮಾವತಿ ಆಕಾಶರಾಜನ ಮನೆಗೆ ಬಂದ ಮೇಲೆ ಅವರ ಜೀವನದಲ್ಲಿ ಎಲ್ಲ ಶುಭ ಸೂಚನೆಗಳು ದೊರಕಲಿಕ್ಕೆ ಶುರುವಾಯಿತು. ಎಷ್ಟೋ ವರ್ಷಗಳ ಕಾಲ ಮಕ್ಕಳೇ ಆಗದಿದ್ದಂಥ ಧರಣಿ ದೇವಿ ಗರ್ಭವತಿಯಾದ್ಲು. ಮನೆಯಲ್ಲಿ ಶುಭ ಕಾರ್ಯಗಳು ನಡೀಲಿಕ್ಕೆ ಶುರುವಾಯಿತು. ಹೀಗೆ ಒಮ್ ಧರಣಿ ದೇವಿ ತನ್ನ ಬಸರಿನ ನಾವು ಮಾಸಗಳನ್ನು ಸೊಗಸಿನಿಂದ ಕಳೆದು ಒಂದು ಶುಭ ದಿನದಲ್ಲಿ ಗಂಡು ಮಗುವಿಗೆ ಜನ್ಮವನ್ನು ಕೊಡ್ತಾಳೆ. ಅಂದರೆ ಪದ್ಮಾವತಿಗೆ ತಮ್ಮ ಹುಟ್ಟಿ ಬರ್ತಾನೆ. ಮಕ್ಕಳ ಆಟ ಪಾಠವನ್ನು ನೋಡ್ತಾ ಮೈಮರೆತಿದ್ದಂಥ ದಂಪತಿಗಳಿಗೆ ಸಮಯ ಕಳೆದಿದ್ದೇ ಗೊತ್ತಾಗುವುದಿಲ್ಲ. ಇತ್ತ ಪದ್ಮಾವತಿ ಯೌವನದ ಹೊಸ್ತಲನ್ನು ಮೆಟ್ಟಿ ನಿಂತಳು. ಅಂದರೆ ಮದುವೆ ವಯಸ್ಸಿಗೆ ಬಂದಳು. ಈಗ ರಾಜರಾಣಿಯರಿಗೆ ಚಿಂತೆ ಶುರುವಾಗ್ಯದ. ಇಷ್ಟು ಸುಂದರಿಯಾದಂಥ ಇವಳಿಗೆ ಯಾರು ವರ, ಯಾರಿಗೆ ಕೊಡಬೇಕು ನಾನು ನನ್ನ ಮಗಳನ್ನು ಅಂಥೇಳಿ ಚಿಂತೆ ಶುರು ಆಗ್ತದೆ. ಹೀಗಿರಬೇಕಾದ್ರೆ ಒಂದು ಸಲ ಪದ್ಮಾವತಿ ತನ್ನ ಎಲ್ಲ ಗೆಳತಿಯರೊಂದಿಗೆ ಸೇರಿಕೊಂಡು ವನವಿಹಾರಕ್ಕಾಗಿ ಬಂದಿರ್ತಾಳೆ. ಆ ಅರಣ್ಯದಲ್ಲಿ ಸುತ್ತಾಡಿ ಹರಟೆ ಹೊಡೆದು ಸಂತೋಷದಿಂದ ಕಾಲವನ್ನು ಕಳೀತಿರ್ತಾರೆ. ಆಗ ಅವರಿಗೆ ಬಹಳನೇ ಬಿಸಿಲು ಅನ್ನಿಸ್ತದ. ಒಂದು ದೊಡ್ಡ ಗಿಡದ ನೆರಳಿರ್ತದೆ, ಅಲ್ಲಿ ತಂಪಾದ ನೆರಳಿರ್ತದೆ. ಅದಕ್ಕಾಗಿ ಅಲ್ಲಿ ಹೋಗಿ ಕುಳಿತುಕೊಳ್ಳೋಣ ಅಂಥೇಳಿ ಎಲ್ಲರೂ ಹರಟೆ ಹೊಡೆಯುತ್ತಾ ಬಂದು ಆ ಗಿಡದ ನೆರಳಿನಲ್ಲಿ ಕುಳಿತುಕೊಂಡಿರ್ತಾರೆ. ಕುಳಿತಿರುವಂಥ ಸಂದರ್ಭದಲ್ಲಿ ಅಲ್ಲಿಗೆ ನಾರದ ಮಹರ್ಷಿಗಳು ಮುನಿಯ ವೇಷದಲ್ಲಿ ಬರ್ತಾರೆ. ಬಂದು ಈ ಏನು ಹುಡುಗಿಯರೆಲ್ಲ ಕುಳಿತಿರ್ತಾರಲ್ಲ, ಅವರ ಎದುರಿಗಿನ ಗಿಡ ಗಿಡದ ನೆರಳಿನಲ್ಲಿ ಕುಳಿತುಕೊಳ್ತಾರೆ. ಆಗ ಪದ್ಮಾವತಿ ಅವರನ್ನು ನೋಡಿ, ಇಂಥ ಅರಣ್ಯದಲ್ಲಿ ಈ ಮುನಿಗಳದ್ದು ಏನು ಕೆಲಸ, ಇಲ್ಲಿ ಅವರು ಹೇಗೆ ಇಷ್ಟೊಂದು ಧೈರ್ಯವಾಗಿ, ಯಾಕಂದರೆ ಕಾಡು ಪ್ರಾಣಿಗಳು ಇರುವಂಥ ಈ ಒಂದು ವನದಲ್ಲಿ ಹೇಗೆ ಇವರು ಓಡಾಡ್ತಿದ್ದಾರೆ, ಯಾರು ಇವರು ಅಂತ ಹೇಳಿ ಗೆಳತಿಯರಿಗೆ ಹೇಳ್ತಾಳೆ. ಹೋಗಿ ಅವರನ್ನು ಕೇಳ್ಕೊಂಡು ಬರ್ರಿ, ಅವ್ರು ಯಾರು ಅಂತ ಹೇಳಿ. ಆಗ ಗೆಳತಿಯರು ಅವ್ರ ಹತ್ರ ಬಂದು ಕೇಳ್ತಾರೆ. ಅವರಿಗೆ ನಮಸ್ಕಾರ ಮಾಡಿ ಗೆಳತಿಯರು, ಮಹಾಪ್ರಾಜ್ಞರಾದ ಮುನಿಗಳೇ, ನೀವು ಯಾರು? ಈ ನಿರ್ಜನವಾದ ಅರಣ್ಯಕ್ಕೆ ಬಂದಿರುವಂಥ ವಿಚಾರವೇನು? ಆಕಾಶರಾಜನ ಮಗಳಾದಂಥ ಪದ್ಮಾವತಿ ತಮ್ಮ ವೈಯಕ್ತಿಕ ವಿಚಾರವನ್ನು ಅಪೇಕ್ಷೆ ಮಾಡಿದ್ರಿಂದ ನಾವೀಗ ತಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದೇವೆ, ಅನ್ಯಥಾ ನೀವು ಭಾವಿಸಬಾರ್ದು ಅಂಥೇಳಿ ಕೈ ಮುಗಿದು ಬೇಡ್ಕೋತಾರೆ. ಆಗ ನಾರದ ಮಹರ್ಷಿಗಳು ಹೇಳ್ತಾರೆ, ನಾನು ಬೇರೆ ಯಾರೂ ಅಲ್ಲ, ಪದ್ಮಾವತಿ ಮನೆಯ ಕುಲಗುರು. ಆಕೆ ಜೀವನದ ಅಂದರೆ ಮುಂದೆ ಭವಿಷ್ಯತ್ ಜೀವನದ ಎಲ್ಲ ವೃತ್ತಾಂತವನ್ನು ನಾನು ಅರಿತಿರುವೆನು.
ನಾನು ಹಸ್ತ ಸಾಮುದ್ರಿಕಾದಲ್ಲಿ ಪಾಂಡಿತ್ಯವನ್ನು ಪಡೆದಿದ್ದೇನೆ ಅಂತ ಹೇಳಿದಾಗ ಆಗ ಗೆಳತಿಯರು ಆಕೆಯನ್ನು ಕರೆದು ಹೇಳ್ತಾರೆ, ಈಕೆಗೆ ಎಂತಹ ವರ ಸಿಗ್ತಾನೆ ಮುಂದೆ, ತಂದೆ ತಾಯಿಗೆ ಚಿಂತೆಯಾಗಿದೆ, ಈಕೆಯ ಹಸ್ತವನ್ನು ನೋಡಿ ದಯವಿಟ್ಟು ಹೇಳಿ ಅಂತ ಹೇಳಿದಾಗ ಆಗ ನಾರದ ಮಹರ್ಷಿಗಳು ಪದ್ಮಾವತಿಗೆ ಆಕೆಯ ಹಸ್ತವನ್ನು ಮುಂದೆ ಚಾಚಲು ಹೇಳ್ತಾರೆ. ಆಕೆ ಹಸ್ತವನ್ನು ಮುಂದೆ ಹಿಡಿತಾಳೆ. ನಾರದರು ಹಸ್ತವನ್ನು ನೋಡಿದಂತೆ ನೋಡಿ, ತಾಯಿ ಆಕಾಶ ರಾಜನ ಮಗಳೇ ಪದ್ಮಾವತಿಯ ಜಗತ್ಪಿತನಾದ ಶ್ರೀನಿವಾಸನೇ ನಿನ್ನನ್ನು ವರಿಸ್ತಾನೆ, ಇಷ್ಟರಲ್ಲೇ ನೀನು ಅವನಿಗೆ ಪತ್ನಿಯಾಗ್ತೀಯಾ ಅಂಥೇಳಿ ಹೇಳ್ತಾರೆ. ಆಗ ಅಲ್ಲಿರುವಂಥ ಎಲ್ಲ ಗೆಳತಿಯರಿಗೂ ಅದು ವಿಚಿತ್ರ ಅನ್ನಿಸ್ತದೆ. ಆಗ ಅವರು ತಾತ ಚ ಚೇಷ್ಟೆಯನ್ನು ಮಾಡಬೇಡ್ರಿ, ಸರಿಯಾಗಿ ನೋಡಿ ಹೇಳು ಅಂದಾಗ ಅವ್ರು ಹೇಳ್ತಾರೆ, ಇದು ಅನೃತ ವಾಕ್ಯ ಅಲ್ಲ, ಅಮೃತ ವಾಕ್ಯ ಅಂಥೇಳಿ. ಪದ್ಮಾವತಿಯೇ, ಇದು ಸತ್ಯ, ಶ್ರೀಮನ್ನಾರಾಯಣ ದೇವರು ಇಷ್ಟರಲ್ಲಿ ನಿನ್ನ ಕೈಯನ್ನು ಹಿಡಿತಾರೆ ಅಂತ ಹೇಳಿ ಅಲ್ಲಿಂದ ಅಂತರ್ಧಾನವನ್ನು ಹೊಂದಿ ತಾನೊಂದು ಯೋಚಿಸಂತ, ಏನು ಭಗವಂತ ಕೊಟ್ಟ ಕಾರ್ಯ ನಾನು ಮಾಡಿದೆ, ಶ್ರೀನಿವಾಸ ಕಲ್ಯಾಣದ ಒಂದು ಒಂದು ಭಾಗ ಮುಗಿಯಿತು ಅಂಥೇಳಿ ಮನಸ್ಸಿನಲ್ಲಿ ಶ್ರೀದೇವಿಯನ್ನು ಲಕ್ಷ್ಮೀದೇವಿ ಸ್ಮರಣೆ ಮಾಡ್ತಾ ಅಲ್ಲಿಂದ ಹೊರಟು ಶೇಷಾಚಲಕ್ಕೆ ಹೊರಟು ಹೋಗ್ತಾರೆ. ಇತ್ತ ಶ್ರೀನಿವಾಸ ಎಲ್ಲ ಅಲಂಕಾರವನ್ನು ಮಾಡಿಕೊಂಡು ತನ್ನ ಕುದುರೆಯನ್ನು ಏರಿ ಆನೆಯನ್ನು ಬೆಂಬಲಿಸುತ್ತಾ, ಅಂದರೆ ಬೆನ್ನು ಹತ್ಕೊಂಡು ಪದ್ಮಾವತಿ ಮತ್ತು ಆಕೆ ಸಖಿಯರು ವಿವರಿಸ್ತಿದ್ದಂಥ ವನದಲ್ಲಿ ಬಂದು ಪ್ರವೇಶವನ್ನು ಮಾಡ್ತಾರೆ. ಆತನಿಗೆ ಆತನಿಂದ ತಪ್ಪಿಸಿಕೊಂಡಂಥ ಆ ಆನೆ ಅವನಿಗಿಂತ ಮೊದಲೇ ಆ ವನದಲ್ಲಿ ಓಡ್ಕೋತ ಬಂದ್ಬಿಡ್ತದೆ. ಇವರೆಲ್ಲರೂ ನಾರದ ಮಹರ್ಷಿಗಳು ಹೇಳಿದ ಮಾತನ್ನು ಯೋಚನೆ ಮಾಡ್ತಾ ಮಾಡ್ತಾ ಕೂತಿರ್ತಾರೆ. ಇವರಿಗೆ ಆನೆ ಬಂದಿದ್ದು ಗೊತ್ತಾಗೋದೇ ಇಲ್ಲ. ಅಕಸ್ಮಾತಾಗಿ ಆನೆ ಗೀಳುತ್ತಾ ತಮ್ಮ ಕಡೆಗೆ ಬಂದದ್ದನ್ನು ನೋಡಿ ಒಮ್ಮಿಂದೊಮ್ಮಿಗ್ಲೇ ಗಾಬರಿ ಆಗ್ಬಿಡ್ತಾರೆ. ಎಲ್ಲರೂ ಓಡಿ ಓಡಿ ಒಂದೊಂದು ಕಡೆ, ಅಂದರೆ ಒಂದೊಂದು ಗಿಡದ ಮರೆಯಲ್ಲಿ ಮರೆಯಾಗಿ ನಿಂತು ಬಿಡ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಆನೆಯ ಗೀಳು ಕಡಿಮೆ ಆಗ್ತದೆ. ಆನೆಯ ಶಬ್ದ ಕಡಿಮೆ ಆದ ತಕ್ಷಣ ಆನೆ ಹೋಗಿರ್ಬೋದೇನೋ ಅಂತ ಎಲ್ಲರೂ ಒಟ್ಟಾಗಿ ಬಂದು ಕಣ್ ತೆಗೆದು ನೋಡ್ತಾರೆ. ಅಂದರೆ ಮರೆಯಾಗಿ ನಿಂತವಂಥವ್ರು ಎದುರು ಬಂದು ನೋಡ್ತಾರೆ. ಆಗ ಆನೆ ಇರುವುದಿಲ್ಲ, ಅಲ್ಲಿ ಒಬ್ಬ ದಿವ್ಯ ಪುರುಷ ನಿಂತಿರ್ತಾನೆ. ಅಶ್ವಾರೂಢನಾಗಿ ನಿಂತಂಥ ಆ ದಿವ್ಯ ಪುರುಷನ್ನ ನೋಡಿದ ತಕ್ಷಣ ಅವರು, ಯಾರು ನೀನು, ಇಲ್ಲಿಗೆ ಯಾಕೆ ಬಂದೆ, ಹೆಣ್ಣು ಮಕ್ಕಳಿರುವಂಥ ಈ ಅರಣ್ಯದಲ್ಲಿ, ಈ ಹೆಣ್ಣು ಮಕ್ಕಳಷ್ಟೇ ಈ ಇರುವಂಥ ಈ ಅರಣ್ಯದಲ್ಲಿ ನಿನ್ನನ್ನು ಯಾರು ಬಿಟ್ಟರು ಬರಲಿಕ್ಕೆ ಅಂಥೇಳಿ ನಾನಾ ಥರದ ಪ್ರಶ್ನೆಯನ್ನು ಕೇಳ್ತಾರೆ. ಆಗ ಶ್ರೀನಿವಾಸ ಏನೂ ಹೇಳದೆ ಪದ್ಮಾವತಿಯನ್ನೇ ನೋಡುತ್ತಾ ನಿಂತು ಬಿಡ್ತಾನೆ.
ಆಗ ಪದ್ಮಾವತಿಯು ಸಹ ಆತನನ್ನು ನೋಡುತ್ತಾ ಮೈಮರೆತು ನಿಂತು ಬಿಡ್ತಾಳೆ. ಆಗ ಸಖಿಯರಿಗೆ ಅನಿಸ್ತದೆ, ಇದು ಕ್ಷೇಮವಲ್ಲ ಅಂತ ಅನಿಸಿ ಆ ಆತನಿಗೆ ನಾನಾ ಥರದ ಪ್ರಶ್ನೆಯನ್ನು ಕೇಳಿ ಆತ ಎಷ್ಟೇ ಹೇಳಿದರೂ ಕೂಡ ಹಿಂತಿರುಗಿ ಹೋಗುವುದಿಲ್ಲ. ಆಗ ಕುದುರೆಯನ್ನು ಮುಂದೆ ಬಿಟ್ಕೊಂಡು ಬರ್ತಾನೆ. ಬರುವಂಥ ಸಂದರ್ಭದಲ್ಲಿ ಎಲ್ಲ ಗೆಳತಿಯರು ಕಲ್ಲನ್ನು ಒಗೆದು ಆ ಕುದುರೆಯನ್ನು ಸಾಯಿಸ್ಬಿಡ್ತಾರೆ. ಆಗ ಶ್ರೀನಿವಾಸನಿಗೆ ನಾನು ಸ್ವಲ್ಪ ಹೊತ್ತು ಇಲ್ಲೇ ಇದ್ದರೂ ನನ್ನ ಗತಿಯು ಕೂಡ ಈ ಕುದುರೆಗೆ ಆದಂತೆ ಆಗ್ತದ ಅಂತ ಹೇಳಿ ಹಿಂತಿರುಗಿ ಬಂದು ಮತ್ತೆ ಆ ಹುತ್ತದಲ್ಲಿ ಬಂದು ಮಲಗಿಬಿಡ್ತಾನೆ. ಇತ್ತ ಬಕುಲಾದೇವಿ ಶ್ರೀನಿವಾಸ ಬೇಟೆಯಾಡಿ ಬರ್ತಾನೆ ಅಂಥೇಳಿ ನಾನಾ ಥರದ ಖಾದ್ಯವನ್ನು ಎಲ್ಲವನ್ನ ತಯಾರಿಸಿ ಇಟ್ಟಿರ್ತಾಳಂತೆ. ಸ್ನೇಹಿತರೆ, ಇಲ್ಲಿ ಇನ್ನೊಂದು ವಿಷಯವನ್ನು ಹೇಳ್ತೀನಿ. ಸ್ವಾಮಿಗೆ ಪ್ರತಿದಿನ ಅವಳು ವಿವಿಧ ರೀತಿಯಲ್ಲಿ ಖಾದ್ಯವನ್ನು ತಯಾರಿಸಿ ನಿವೇದನವನ್ನು ಮಾಡ್ತಿದ್ಲಂತೆ. ಆತ ಊಟ ಮಾಡುವುದನ್ನು ನೋಡಿ ಆನಂದಿಸ್ತಿದ್ಲಂತೆ. ಅದಕ್ಕಾಗಿ ದೇವಸ್ಥಾನದಲ್ಲಿ ಇವತ್ತಿಗೂ ಕೂಡ ತಯಾರಿಸುವಂಥ ಪ್ರತಿಯೊಂದು ನೈವೇದ್ಯ ಪದಾರ್ಥವನ್ನು ಬಕುಲಾದೇವಿ ಮುಂದೆ ತೋರಿಸಿ ಅವಳ ಒಪ್ಪಿಗೆ ಸಂಕೇತವಾಗಿ ನಂತರ ಭಗವಂತನಿಗೆ ನೈವೇದ್ಯವನ್ನು ಮಾಡ್ತಾರಂತೆ. ಇವತ್ತಿಗೂ ಕೂಡ ಆ ಸಂಪ್ರದಾಯವನ್ನು ಇಟ್ಕೊಂಡು ಬಂದಾರಂತ. ಇವತ್ತಿಗೂ ಕೂಡ ನಿತ್ಯವಾಗಿ ಏಳು ತರಹದ ಅನ್ನವನ್ನು ಮಾಡ್ತಾರೆ ಅಲ್ಲಿ. ಅದರಲ್ಲಿ ಕೆಲವೊಂದು ನನಗೆ ಗೊತ್ತದ ಹೇಳ್ತೀನಿ. ಒಂದನೇದು ಪರಮಾನ್ನ ಅಂಥೇಳಿ, ಎರಡನೇದು ಹರಿದ್ರಾನ್ನ, ಮೂರನೇದು ದಧ್ಯೋದನ, ನಾಲ್ಕನೇದು ಕೃಸರ ಅನ್ನ, ಐದನೇದು ಮುದ್ಗ ಅನ್ನ, ಆರನೇದು ಕೇವಲ ಅನ್ನ ಮತ್ತು ಚಿತ್ರಾನ್ನ. ಈ ಥರದ ನಾನಾ ಥರದ ಅನ್ನಗಳನ್ನು ಮಾಡಿ ನಿತ್ಯವೂ ಆತನಿಗೆ ನೈವೇದ್ಯವನ್ನು ಮಾಡ್ತಾರೆ. ಇವುಗಳನ್ನು ಮಾಡೋದು ಇನ್ನೊಂದು ಸಲ ನಾನು ನಿಮಗೆ ಹೇಳ್ಕೊಡ್ತೀನಂತ. ಇವು ಅತ್ಯಂತ ಪ್ರಿಯವಾದ ಅನ್ನಗಳು ಭಗವಂತನಿಗೆ ಅಂಥೇಳಿ ಇಷ್ಟೆಲ್ಲ ಪಕ್ವಾನ್ನಗಳನ್ನು ಮಾಡಿ ಹಾದಿ ಕಾಯ್ತಾ ಇದ್ದಂಥ ಬಕುಲಾದೇವಿಗೆ ಶ್ರೀನಿವಾಸ ಬಂದು ಹೊತ್ಕೊಂಡು ಮಲ್ಕೊಂಡಿರೋದನ್ನು ನೋಡಿ ಬಹಳನೇ ಕೆಟ್ಟನಿಸ್ತದ. ಏಳು ಶ್ರೀನಿವಾಸ, ನಿನಗೆಲ್ಲ ರೀತಿಯ ಅಡುಗೆಯನ್ನು ಮಾಡಿದ್ದೇನೆ, ಬಂಗಾರದ ತಟ್ಟೆಯಲ್ಲಿ ಎಲ್ಲ ಅಡುಗೆಯನ್ನು ಬಳಸಿ ಬಡಿಸಿಟ್ಟಿದ್ದೇನೆ, ಊಟ ಮಾಡು ಏಳು ಅಂಥೇಳಿ ತಾಯಿ ಪರಿಪರಿಯಿಂದ ಕೇಳ್ಕೊಳ್ತಾಳೆ. ಆಗ ಶ್ರೀನಿವಾಸ ಮುಸುಕನ್ನು ತೆಗೆಯುವುದಿಲ್ಲ, ನೋಡುವುದಿಲ್ಲ. ಆಗ ಆಕೆಗೆ ನನ್ನ ಮಗನಿಗೆ ಏನಾದರೂ ಏನಾದರೂ ದೃಷ್ಟಿ ಆಯಿತಾ, ಯಾರಾದರೂ ಕೆಟ್ಟ ಕಣ್ಣು ಹತ್ತಿತಾ ಅಂಥೇಳಿ ಮನಸ್ಸಿನಲ್ಲಿ ಚಿಂತೆ ಶುರು ಆಗ್ತದೆ. ಆಗ ಆಕೆ ಕೂಡ ಅಳ್ಲಿಕ್ಕೆ ಶುರು ಮಾಡ್ತಾಳೆ. ಆಗ ಭಗವಂತ ನಡೆದ ವಿಚಾರವನ್ನು ಎಲ್ಲವನ್ನ ಹೇಳ್ತಾನೆ. ಅಷ್ಟೇ ಅಲ್ಲ, ಪೂರ್ವಜನ್ಮದ ವೃತ್ತಾಂತವನ್ನು ಕೂಡ ಆಕೆಗೆ ತಿಳಿಸ್ತಾನೆ. ಆಗ ಬಕುಲಾದೇವಿ, ಯೋಚಿಸಬೇಡ ಶ್ರೀನಿವಾಸ, ನಾನೇ ಹೋಗಿ ನನ್ನ ಮಗನಿಗೆ ಕನ್ಯೆಯನ್ನು ಕೊಡು ಎಂದು ಆಕಾಶರಾಜನಿಗೆ ನಾನೇ ಮುಂದೆ ನಿಂತು ಕೇಳಿ ನಿಮ್ಮ ವಿವಾಹವನ್ನು ನಿಶ್ಚಯ ಮಾಡ್ತೇನೆ ಅಂತ ಹೇಳಿ ಶ್ರೀನಿವಾಸನಿಗೆ ಬಕುಲಾದೇವಿ ಮಾತನ್ನು ಕೊಡ್ತಾಳೆ. ಕೊಟ್ಟ ಮಾತಿನಂತೆ ಬಕುಲಾದೇವಿಯು ಶ್ರೀನಿವಾಸನಿಂದ ಅಪ್ಪಣೆಯನ್ನು ಹೊಂದಿ ಈಗ ಆಕಾಶರಾಜನ ಪಟ್ಟಣಕ್ಕೆ ಹೊರಡಲಿಕ್ಕೆ ಅನುವಾಗ್ತಾಳೆ.
ಆಗ ಆಕೆಗೆ ಶ್ರೀನಿವಾಸ ಹೇಳ್ತಾನೆ, ನೀನು ಆಕಾಶರಾಜನ ಪಟ್ಟಣಕ್ಕೆ ಹೋಗುವ ಮಾರ್ಗದಲ್ಲಿ ಈ ಪರ್ವತದ ಕೆಳಗೆ ಕಪಿಲೇಶ್ವರ ದೇವ ಇದ್ದಾನೆ, ಅಲ್ಲಿ ಕಪಿಲ ತೀರ್ಥಾದ, ಅಲ್ಲಿ ಹೋಗಿ ನೀನು ಸ್ನಾನ ಮಾಡಿ ಕಪಿಲ್ನೆಂಬ ಋಷಿಯಿಂದ ಅಲ್ಲಿ ಪೂಜಿಸಲ್ಪಡುತ್ತಿರುವಂಥ ಕಪಿಲೇಶ್ವರನನ್ನು ಕಂಡು ನಮ್ಮ ಶ್ರೀನಿವಾಸ ನಿನಗೆ ಅನಂತ ವಂದನೆಗಳನ್ನು ತಿಳಿಸಿದ್ದಾನೆ, ನೀನು ಆತನ ವಿವಾಹವೇ ಶೀಘ್ರವಾಗಿ ನೆರವೇರುವಂತೆ ಮಾಡು ಅಂಥೇಳಿ ಪ್ರಾರ್ಥನೆಯನ್ನು ಮಾಡು ಅಂಥೇಳಿ ತಾಯಿಗೆ ಹೇಳ್ತಾನೆ. ನಂತರ ಅಲ್ಲಿಯೇ ಇರುವಂಥ ಶುಕಮುನಿಗಳ ಆಶ್ರಮಕ್ಕೆ ಹೋಗು, ಅಲ್ಲಿ ಬಾಲಕ ಶ್ರೀನಿವಾಸ ನಿಮಗೆ ನಮಸ್ಕಾರವನ್ನು ತಿಳಿಸಿದ್ದಾನೆ ಅಂತ ಎಲ್ಲ ವೃತ್ತಾಂತವನ್ನು ಆ ಒಂದು ಶುಕಮುನಿಗಳಿಗೆ ತಿಳಿಸು ಅಂತ ಹೇಳಿ ಮುಂದೆ ಪದ್ಮ ಸರೋವರ ಬರ್ತದ, ಆ ಸರಸ್ಸಿನ ಸನ್ನಿಧಿಯಲ್ಲಿದ್ದ ರಾಮಕೃಷ್ಣನ ನಮಿಸು ಮತ್ತು ಪದ್ಮ ಸರೋವರದಲ್ಲಿರುವಂಥ ಕಮಲ ಕುಸುಮವನ್ನು ತೆಗೆದುಕೊಂಡು ಹೋಗಿ ಆ ರಾಮಕೃಷ್ಣನ ಪೂಜಿಸು ಮತ್ತು ನನ್ನ ನಮಸ್ಕಾರವನ್ನು ತೀರಿಸು. ಇಷ್ಟೆಲ್ಲ ಮಾಡಿ ನೀನು ಅಲ್ಲಿ ಕನ್ಯೆಯನ್ನು ಕೇಳಲಿಕ್ಕೆ ಮುಂದೆ ಹೋಗು ಅಂತ ಹೇಳಿ. ಇಷ್ಟು ರೀತಿ ಅಂದರೆ ಭಗವಂತನ ಒಂದು ಆಶೀರ್ವಾದ ಬೇಕು. ಏನೇ ಕೆಲಸ ನಾವು ಮಾಡಲಿಕ್ಕೆ ಹೋಗ್ತೀವಿ ಅಂದರೆ ಈ ಇಷ್ಟು ಮ ಗುರು ಹಿರಿಯರಾಗಿರ್ಬೋದು, ಭಗವಂತನಾಗಿರ್ಬೋದು, ಎಲ್ಲರ ಆಶೀರ್ವಾದವನ್ನು ತೆಗೆದುಕೊಂಡು ಈ ಒಂದು ಶುಭ ಕಾರ್ಯಕ್ಕೆ ಕೈ ಹಾಕಬೇಕು ಅಂತ ಭಗವಂತ ಕೂಡ ತನ್ನ ತಾಯಿಗೆ ಹೇಳ್ತಾ ಇದ್ದಾನೆ. ಅಂದರೆ ಈ ಭೂಮಿ ಮೇಲೆ ಬಂದಾನಂದಮೇಲೆ ಅವನು ಮನುಷ್ಯ ರೂಪದಲ್ಲಿಯೇ ಇದ್ದಾನೆ, ಮನುಷ್ಯ ರೂಪದಲ್ಲಿಯೇ ತಾ ಎಲ್ಲ ಕಾರ್ಯಗಳನ್ನು ಮಾಡಲಿಕ್ಕೆ ಇಚ್ಛಿಸ್ತಾನೆ. ನಾವು ಕೂಡ ಅದನ್ನೇ ತಿಳ್ಕೊಳ್ಬೇಕು. ಇನ್ನು ಈಗಲೂ ಸಹ ನಮಗೆ ನೋಡ್ಲಿಕ್ಕೆ ಸಿಗ್ತದೆ ಕಪಿಲ ತೀರ್ಥದ, ಕಪಿಲೇಶ್ವರ ದೇವಸ್ಥಾನದ, ಪದ್ಮತೀರ್ಥದ, ಈ ರೀತಿಯಾಗಿ ಶುಕಮುನಿಗಳ ಆಶ್ರಮ ಇತ್ತು ಅಂತ ಕೂಡ ಹೇಳ್ತಾರೆ. ಇವನ್ನೆಲ್ಲವನ್ನ ಸ್ವಲ್ಪ ಸಮಯ ನಿಂತು ನೋಡಲಿಕ್ಕೆ, ಅಂದರೆ ಅಲ್ಲಿ ನಾವು ನಿಂತ್ಕೊಂಡ್ರೆ ಇವನ್ನೆಲ್ಲ ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಇತ್ತ ಕಡೆ ಪದ್ಮಾವತಿ ಅರಣ್ಯಕ್ಕೆ ಏನು ವನವಿಹಾರಕ್ಕೆ ಹೋಗಿ ಬಂದ ಮೇಲೆ ಆಕೆಗೆ ವಿಪರೀತ ಜ್ವರದಿಂದ ಮಲಗಿಬಿಟ್ಟಿರ್ತಾಳೆ. ಆರೋಗ್ಯದಲ್ಲಿ ಬಹಳನೇ ತೊಂದರೆ ಆಗಿಬಿಟ್ಟಿರ್ತದೆ. ಹೀಗಾಗಿ ತಂದೆ ತಾಯಿಗೆ ಬಹಳನೇ ಚಿಂತೆ ಆಗಿರ್ತದೆ. ಹೀಗಿರಬೇಕಾದ್ರೆ ಇದೆಲ್ಲವೂ ಭಗವಂತನಿಗೆ ಒಂದು ಸೂಚ್ಯವಾಗಿ ಅರ್ಥವಾಗ್ತದೆ. ಆಗ ಶ್ರೀನಿವಾಸ ಯೋಚನೆ ಮಾಡ್ತಾನೆ, ತಾಯಿಯನ್ನು ಬಕ್ಲಾದೇವಿಯನ್ನು ಆಕಾಶರಾಜನ ಪಟ್ಟಣಕ್ಕೆ ಕಳಿಸಿದ್ದಾಯಿತು, ಆಕೆ ಕಾರ್ಯವನ್ನು ಸಾಧಿಸಿಕೊಂಡು ಬರ್ತಾಳೋ ಇಲ್ವೋ ಅಂಥೇಳಿ ಸಂಶಯ ಬರಲಿಕ್ಕೆ ಶುರು ಆಗ್ತದೆ. ಆಗ ತಾನೇ ಏನಾದರೂ ಮಾಡಬೇಕು ಅಂಥೇಳಿ ಕೊರವಂಜಿ ವೇಷವನ್ನು ಧರಿಸ್ತಾನೆ. ಐವತ್ತು ವರ್ಷದ ಪ್ರಾಯದ ಮುದುಕಿ ವೇಷದಲ್ಲಿ ಕೊರವಂಜಿಯಾಗಿ ತಾನು ಕೊರವಂಜಿಯಾದರೆ ಬ್ರಹ್ಮನನ್ನು ಏಳು ತಿಂಗಳ ಮಗುವನ್ನಾಗಿ ಮಾಡ್ತಾನೆ. ಬ್ರಹ್ಮ ಆಕೆಯ ಏಳು ತಿಂಗಳ ಮಗು ಆ ಹೆಂಗಿರ್ತದ ಮಗು ಅಂತಂದ್ರೆ ಅದಕ್ಕೆ ಊಟಕ್ಕೆ ಏನೂ ತಿನ್ಸೇ ಇರುವುದಿಲ್ಲ ಅಂಥೇಳಿ ಬಡಕಲಾಗಿರುವಂಥ ಒಂದು ಕೂಸನ್ನು ಆ ಬ್ರಹ್ಮ ಆ ರೂಪದಲ್ಲಿ ಪ್ರಕಟ ಆಗ್ತಾನೆ. ಸೊರಗಿ ಸಾಯ್ತದೇನೋ ಅನ್ನುವಂಥ ಆ ಕೂಸು ಸದಾ ರೋದಿಸ್ತಿರ್ತದೆ. ಯಾವಾಗಲೂ ಅಳ್ತಾ ಇರುವಂಥ ಆ ಕೂಸನ್ನು ಎತ್ಕೊಂಡು ಬ್ರಹ್ಮಾಂಡವನ್ನೇ ಒಂದು ಬುಟ್ಟಿಯನ್ನು ಮಾಡ್ತಾನೆ. ಅದರಲ್ಲಿ ನವರತ್ನಗಳೆಂಬ ನವಧಾನ್ಯಗಳನ್ನು ತುಂಬಿ ತಲೆಯ ಮೇಲೆ ಇಟ್ಕೊಂಡು ಮತ್ತು ತನ್ನ ಹೆಸರನ್ನು ಧರ್ಮದೇವತೆ ಅಂಥೇಳಿ ಇಟ್ಟುಕೊಂಡು ಕೊರವಂಜಿ ವೇಷದಲ್ಲಿ ಆಕಾಶರಾಜನ ಪಟ್ಟಣಕ್ಕೆ ಬರ್ತಾನೆ. ಬಂದಂಥ ಆ ಏನು ಶ್ರೀನಿವಾಸ ಎಲ್ಲರಿಗೂ ನಾನು ಹಿಂದೆ ನಡೆಯೋದು ಹೇಳ್ತೀನಿ, ಮುಂದೆ ನಡೆಯೋದನ್ನು ಹೇಳ್ತೀನಿ, ನಾನು ಹೇಳುವುದೆಲ್ಲ ಸತ್ಯ, ಈ ರೀತಿಯಾಗಿ ವಾಕ್ಯಗಳನ್ನು ಹೇಳ್ತಾ ಹೇಳ್ತಾ ಬರುವಂಥ ಸಂದರ್ಭದಲ್ಲಿ ಆಗ ಆ ಪದ್ಮಾವತಿ ಗೆಳತಿಯರು ಆಕೆಯನ್ನು ನೋಡ್ತಾರೆ. ಆಕೆ ಹಿಂದಾಗೋದು ಹೇಳ್ತಾಳೆ, ಮುಂದಾಗೋದು ಹೇಳ್ತಾಳೆ, ನಾನು ಅವ್ರಿಗೆ ಹೇಳೀನಿ ಇವ್ರಿಗೆ ಹೇಳೀನಿ, ಅದೆಲ್ಲವೂ ಸತ್ಯ ಆಗ್ಯದ. ಈ ರೀತಿಯಾಗಿ ಹೇಳ್ತಾ ಹೇಳ್ತಾ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಆ ಮಾತನ್ನು ಕೇಳಿದಂಥ ಆ ಗೆಳತಿಯರು ಬಂದು ಆಕಾಶರಾಜನ ಹೆಂಡತಿಗೆ ಹೇಳ್ತಾರೆ, ಇಲ್ಲೊಬ್ಬಕ್ಕೆ ಕೊರವಿ ಬಂದಾಳ, ಬಹಳನೇ ಸತ್ಯ ನುಡಿತಾಳಂತ, ಆಕೆ ಹೇಳುವುದೆಲ್ಲವೂ ಸತ್ಯ ಆಗ್ತದಂತ. ಹೀಗೆ ಹೇಳಿದಾಗ ಆ ಆಕಾಶರಾಜನ ಹೆಂಡತಿ ಆದಂಥ ಧರಣಿ ದೇವಿಗೆ, ಹಾಗಾದರೆ ನಾನು ಆಕೆಯನ್ನು ಕರ್ಕೊಂಡು ಬರ್ರಿ, ಕರ್ಕೊಂಡು ಬಂದಮೇಲೆ ನನ್ನ ಮಗಳಿಗೆ ಏನಾಗಿದೆ ನಾನು ಆಕೆಯನ್ನು ಕೇಳಬೇಕು ಅಂಥೇಳಿ ಕೊರವಂಜಿಯನ್ನು ತನ್ನ ಅರಮನೆಗೆ ಕರೆಸ್ಕೋತಾಳೆ. ಇದನ್ನು ನೋಡಲಿಕ್ಕೆ ದೇವಾನ್ ದೇವತೆಗಳೆಲ್ಲರೂ ಅದೃಶ್ಯ ರೂಪದಿಂದ ಬಂದು ನಿಂತಿರ್ತಾರೆ. ಸಾಕ್ಷಾತ್ ಶ್ರೀಹರಿ ಕೊರವಂಜಿ ರೂಪದಲ್ಲಿ ಬಂದಿದ್ದಾನೆ ಅಂಥೇಳಿ ಎಲ್ಲ ದೇವತೆಗಳಿಗೂ ಇಂತಹ ಭಾಗ್ಯ ಯಾರಿಗುಂಟು ಅಂಥೇಳಿ ಆಗ ಕೊರವಂಜಿ ಕೈಯಲ್ಲಿ ಹಿಡಿದ ಕೋಲನ್ನು ಆ ಬ್ರಹ್ಮಾಂಡ ರೂಪದಲ್ಲಿರುವಂಥ ಪಾತ್ರೆಯಲ್ಲಿ ಇಟ್ಟು ನಂತರ ಹಣೆಗೆ ಹಚ್ಕೊಂಡು ಎಲ್ಲ ದೇವರ ಸ್ಮರಣೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾಳೆ. ಮೊದಲು ತನ್ನ ಕುಲ ದೇವರನ್ನು ಸ್ಮರಣೆ ಮಾಡ್ತಾಳೆ, ಇಷ್ಟ ದೇವರನ್ನು ಭಜಿಸ್ತಾಳೆ. ನಂತರ ಪೂಜೆಯನ್ನು ಸ್ವೀಕರಿಸುತ್ತಾ ಬಂದ ದೇವತೆಗಳನ್ನೆಲ್ಲರನ್ನ ತಾರತಮ್ಯದಲ್ಲಿ ಧ್ಯಾನವನ್ನು ಮಾಡ್ತಾ ಲಕ್ಷ್ಮೀ ಸಹಿತ ಆದಿನಾರಾಯಣ ತದೇಕ ಚಿತ್ತದಿಂದ ಸ್ಮರಣೆಯನ್ನು ಮಾಡ್ತಾಳೆ. ಶಾರದಾ ಬ್ರಹ್ಮರನ್ನ, ಪಾರ್ವತಿ ಪರಮೇಶ್ವರನ್ನ, ಶಚಿಪುರಂದರನ್ನ ಮನೋ ಅಭಿಷ್ಟತೆಗಾಗಿ ಸ್ತುತಿಯನ್ನು ಮಾಡಿ ಶ್ರುತಿ ಸ್ಮೃತಿ ವಿಧಾನಗಳಿಂದ ಕಲ್ಪಿತ ಪೂಜೆಯನ್ನು ಅರ್ಪಿಸಿ ಇಷ್ಟಾದ ಬಳಿಕ ಅಷ್ಟದಿಕ್ಪಾಲಕರನ್ನು ಅಗ್ನಿ ಯಮ ಮೊದಲಾದ ವಂದನೆಯನ್ನು ಸ್ಮರಣೆ ಮಾಡಿ, ಅಂದರೆ ನಾವು ಎಲ್ಲ ಪೂಜೆ ಮಾಡಬೇಕಾದ್ರೆ ಯಾವ ರೀತಿಯಾಗಿ ಎಲ್ಲ ದಿಕ್ಕುಗಳಲ್ಲಿರುವಂಥ ದೇವತೆಗಳನ್ನು ಸ್ಮರಣೆ ಮಾಡ್ತೀವೋ ಅದೇ ರೀತಿಯಾಗಿ ಕೊರವಂಜಿ ಕೂಡ ಆ ಬ್ರಹ್ಮಾಂಡ ಅನ್ನುವ ಬುಟ್ಟಿಯಲ್ಲಿ ಆ ಕೋಲನ್ನು ಇಟ್ಟು ಆ ಕೋಲನ್ನು ತನ್ನ ಹಣೆಗೆ ಇಟ್ಕೊಂಡು ಎಲ್ಲ ದೇವತೆಗಳ ಸ್ಮರಣೆಯನ್ನು ಮಾಡಿಕೊಂಡ್ಳು. ನಂತರ ಅರಣ್ಯದಲ್ಲಿ ನಡೆದಂಥ ಎಲ್ಲ ವಿಚಾರವನ್ನು ಅಲ್ಲಿ ತಿಳಿಸ್ತಾಳೆ. ಇದನ್ನೆಲ್ಲ ಕೇಳಿದಂಥ ಸಖಿಯರಿಗೆ ಆಶ್ಚರ್ಯ ಆಗ್ತದೆ. ಇದೆಲ್ಲವೂ ಕುದುರೆಯನ್ನು ಕೊಂದ ವಿಷಯ, ಅಲ್ಲಿ ಆನೆ ಬಂದ ವಿಷಯ ಎಲ್ಲವನ್ನ ಕಣಿ ಹೇಳಿದಾಗ ಅವರಿಗೆ ಆಶ್ಚರ್ಯ ಆಗ್ತದೆ, ಈಕೆ ಸತ್ಯ ಹೇಳ್ತಾ ಇದ್ದಾಳೆ ಅಂತ ಹೇಳಿ ಆಗ ಆಕಾಶರಾಜನ ಹೆಂಡತಿಗೆ ಹೇಳ್ತಾರೆ. ನಂತರ ಈಗ ಒಬ್ಬ ಹೆಣ್ಣು ಮಗಳು ಬರ್ತಾಳೆ ಕನ್ಯೆಯನ್ನು ಕೇಳಲಿಕ್ಕೆ, ಅಂದರೆ ಪದ್ಮಾವತಿಯನ್ನು ಮದುವೆ ಮಾಡಿಕೊಡ್ರಿ ನನ್ನ ಮಗನಿಗೆ ಅಂತ ಕೇಳಲಿಕ್ಕೆ ಒಬ್ಬ ಹೆಣ್ಣು ಮಗಳು ಬರ್ತಾಳೆ. ಆಕೆಯ ಮಗನಿಗೆ ಕೊಟ್ಟರೆ ಆಕೆಯ ಭವಿಷ್ಯ ಒಳ್ಳೆಯದಾಗ್ತದೆ.
ಅಕಸ್ಮಾತಾಗಿ ನೀವು ಕೊಡದೇ ಇದ್ದರೆ ಮುಂದೆ ಆಕೆ ಭವಿಷ್ಯ ಒಳ್ಳೆಯದಾಗುವುದಿಲ್ಲ ಅಂಥೇಳಿ. ನಂತರ ಆಕೆಯ ಆರೋಗ್ಯಕ್ಕಾಗಿ ಒಂದು ಕುಂಕುಮವನ್ನು ಮಂತ್ರ ಹೇಳಿ ಅಭಿಮಂತ್ರಿಸಿ ಕೊಡ್ತಾಳೆ. ಈ ಕುಂಕುಮವನ್ನು ನಿನ್ನ ಮಗಳಿಗೆ ಹಚ್ಚು, ಆಕೆಯ ಆರೋಗ್ಯದಲ್ಲಿ ಪೂರ್ಣ ಸುಧಾರಣೆ ಕಾಣ್ತದ, ಆಕೆ ಆರೋಗ್ಯವಂತಳಾಗ್ತಾಳೆ. ಈಗ ಬರುವ ಹೆಣ್ಣು ಮಗಳು ಆಕೆ ತನ್ನ ಮಗನಿಗಾಗಿ ಪದ್ಮಾವತಿಯನ್ನು ಕೇಳಲಿಕ್ಕೆ ಬರ್ತಾಳೆ. ಆಕೆಗೆ ಆಕೆಯ ಮಗನಿಗೆ ನಿನ್ನ ಮಗಳನ್ನು ಕೊಟ್ಟರೆ ಮುಂದೆ ಒಳ್ಳೆಯದಾಗ್ತದೆ, ಹೋಗಿ ನಿನ್ನ ಗಂಡನಿಗೆ ನಿನ್ನ ಈ ಮೈದನಿಗೆ ಎಲ್ಲರಿಗೂ ಈ ವಿಷಯವನ್ನು ತಿಳಿಸು ಅಂತ ಹೇಳಿ ಆಕೆ ಕೊರವಂಜಿ ತನಗೆ ಬೇ ಏನು ಆ ಹೇಳಿದ್ದಕ್ಕೆ ಎಷ್ಟು ದಕ್ಷಿಣೆ ಇಸ್ಕೋಬೇಕು ಅಷ್ಟು ದಕ್ಷಿಣೆಯನ್ನು ಇಸ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಮುಂದೆ ಆಕೆ ಹೇಳಿದಂತೆಯೇ ಆ ಬಕುಲಾದೇವಿ ಆಕಾಶರಾಜನ ಪಟ್ಟಣಕ್ಕೆ ಬರ್ತಾಳೆ. ಅಲ್ಲಿ ಕಪಿಲೇಶ್ವರ ದೇವಸ್ಥಾನದಲ್ಲಿ ಆ ಪದ್ಮಾವತಿಯ ಒಂದು ಸಖಿಯರು ಪೂಜೆಯನ್ನು ಮಾಡ್ತಾ ಇರ್ತಾರೆ. ಅಲ್ಲಿ ಬಂದು ಆಕೆ ಎಲ್ಲರಿಗೂ ಕೇಳ್ತಾಳೆ, ಹೀಗೆ ನಾನು ಆಕಾಶರಾಜನ ಪಟ್ಟಣಕ್ಕೆ ಹೋಗಬೇಕು, ಹಿಂಗೆ ಈ ರೀತಿಯಾಗಿ ಕೇಳಿದಾಗ ಆ ಕೊರವಂಜಿ ಹೇಳಿದ್ದು ಸರಿ ಇದೆ ಅಂಥೇಳಿ ಆಕೆಯನ್ನು ಆಕಾಶರಾಜ ಪಟ್ಟಣಕ್ಕೆ ಅಂದರೆ ಆಕಾಶರಾಜನ ಅರಮನೆಗೆ ಕರ್ಕೊಂಡು ಬರ್ತಾರೆ. ಅಲ್ಲಿ ಆಕಾಶರಾಜ ಮತ್ತು ಧರಣಿ ದೇವಿ ಇಬ್ಬರಿಗೂ ಆಕೆ ಬಂದು ನನ್ನ ಮಗನಾದಂಥ ಶ್ರೀ ಶ್ರೀನಿವಾಸನಿಗೆ ನಿಮ್ಮ ಮಗಳಾದಂಥ ಪದ್ಮಾವತಿಯನ್ನು ಕೊಟ್ಟು ಲಗ್ನವನ್ನು ಮಾಡ್ರಿ ಅಂತ ಬೇಡ್ಕೊಳ್ತಾಳೆ. ಶ್ರೀನಿವಾಸನ ಗುಣಗಾನವೆಲ್ಲ ಮಾಡಿದಾಗ ಅವ್ರು ಕೇಳ್ತಾರೆ, ಇಷ್ಟು ದಿನ ಆದರೂ ನಿಮ್ಮ ಶ್ರೀನಿವಾಸನಿಗೆ ಮದುವೆ ಯಾಕಾಗಿಲ್ಲ ಅಂತ ಕೇಳಿದಾಗ, ಈಗಾಗಲೇ ನಮ್ಮ ಶ್ರೀನಿವಾಸನಿಗೆ ಮದುವೆ ಆಗಿದೆ, ಮೊದಲಿನ ಪತ್ನಿಯಿಂದ ಒಂದೂ ಅಪತ್ಯವೂ ಲಭಿಸಲಿಲ್ಲ, ಅಂದರೆ ಮಕ್ಕಳಾಗಲಿಲ್ಲ. ಇದೇ ನಿಮಿತ್ತವಾಗಿ ಅವನಿಗೆ ಇನ್ನೊಂದು ಲಗ್ನ ಮಾಡ್ತಾ ಇರ್ಬೇನಿ, ಆಕೆಯಿಂದಾದರೂ ಮಕ್ಕಳು ಹುಟ್ಟಿದರೆ ಆ ಮಕ್ಕಳನ್ನು ಮುದ್ದನ್ನು ಮುದ್ದಾಡಬೇಕು ಅನ್ನುವ ಒಂದು ಅಭಿಷ್ಟವನ್ನು ಇಟ್ಕೊಂಡು ಈ ಒಂದು ನಿಮ್ಮ ಪದ್ಮಾವತಿಯನ್ನು ಕೇಳಲಿಕ್ಕೆ ಬಂದೇನಿ. ಇದೇ ಈ ಎರಡನೇ ಲಗ್ನದ ನಿಜವಾದ ಕಾರಣ. ಅದಕ್ಕಾಗಿ ನಿರ್ವಂಚನೆ ಇಲ್ಲದೆ ಎಲ್ಲ ವಿಷಯವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ, ನಿಮ್ಮ ಮಗಳನ್ನು ನನ್ನ ಮಗನಿಗೆ ಕೊಡ್ರಿ ಅಂತ ಹೇಳಿ ಬೇಡ್ಕೋತಾಳೆ. ಆಕಾಶ ರಾಜ ಮತ್ತು ಧರಣಿ ದೇವಿಗೆ ಬಹಳನೇ ಸಂತೋಷ ಆಗ್ಬಿಡ್ತದ. ಆಗ ಅವರಿಬ್ಬರು ಪದ್ಮಾವತಿಯನ್ನು ಕೇಳಿದಾಗ ಆಕೆ ಸಮ್ಮತಿಯನ್ನು ಕೊಡ್ತಾಳೆ. ನಂತರ ಬಕುಲಾದೇವಿ ಶುಕಮುನಿಗಳನ್ನು ಕರೆಸ್ತಾಳೆ. ಆಕಾಶ ರಾಜರ ಗುರುಗಳಾದಂಥ ಬೃಹಸ್ಪತ್ಯಾಚಾರ್ಯರು ಎಲ್ಲರೂ ಬಂದರು. ಬಂದು ಅಪ್ತೇಷ್ಟರು ಎಲ್ಲರೂ ಕೂಡಿಕೊಂಡು ಅಲ್ಲಿ ನಿಂತಿರುವಾಗ ಬಕುಲಾದೇವಿಯನ್ನು ಕುರಿತು ಆಕಾಶ ರಾಜ ತನ್ನ ಭುಜಗಳನ್ನೆತ್ತಿ, ನಾನು ನನ್ನ ಮಗಳ ಪದ್ಮಾವತಿಯನ್ನು ವೆಂಕಟಾಚಲದ ಶ್ರೀನಿವಾಸನಿಗೆ ಕನ್ಯಾದಾನದಿಂದ ಧಾರೆ ಎರೆದು ಕೊಡ್ತೇನೆ, ಈ ನನ್ನ ವಾಗ್ದಾನಕ್ಕೆ ದೇವಗುರು ವಿಪ್ರರು ಎಲ್ಲರೂ ಸಾಕ್ಷಿ ಅಂಥೇಳಿ ತಾಂಬೂಲವನ್ನು ವಿನಿಮಯ ಮಾಡಿಕೊಳ್ತಾರೆ. ನಂತರ ಎಲ್ಲ ದೇವಾನ್ ದೇವತೆಗಳ ಸಮ್ಮುಖದಲ್ಲಿ ವೈಶಾಖ ಶುದ್ಧ ದಶಮಿಯ ದಿವಸ ಶ್ರೀನಿವಾಸ ಪದ್ಮಾವತಿಯ ಕಲ್ಯಾಣೋತ್ಸವ ಏರ್ಪಡ್ತದೆ. ಮುಂದೆ ಅವರು ಆರು ತಿಂಗಳ ಕಾಲ ಬೆಟ್ಟವನ್ನು ಏರಬಾರ್ದು, ಮದುವೆ ಆದ ತಕ್ಷಣ ಬೆಟ್ಟವನ್ನು, ತಿರುಪತಿ ಬೆಟ್ಟವನ್ನು ಏರಬಾರ್ದು ಅಂಥೇಳಿ ಅಲ್ಲಿಯೇ ಮಂಗಾಪುರದಲ್ಲಿರುವಂಥ ಅಗಸ್ತಾಶ್ರಮದಲ್ಲಿ ವಾಸ್ತವನ್ನು ಹೂಡಿ ನಂತರ ಅಶ್ವಯುಜ ಮಾಸದಲ್ಲಿ ಹತ್ತು ದಿನಗಳ ಕಾಲ ಶ್ರೀನಿವಾಸ ಪದ್ಮಾವತಿಯೊಂದಿಗೆ ತಿರುಮಲಕ್ಕೆ ವಿಶ್ವಕರ್ಮನಿಂದ ಮಾಡಲ್ಪಟ್ಟಂಥ ವಿಶೇಷ ರಥದಲ್ಲಿ ಪ್ರಯಾಣವನ್ನು ಮಾಡ್ತಾರೆ. ಆ ಹತ್ತು ದಿನಗಳ ಕಾಲ ತಿರುಪತಿಯಲ್ಲಿ ಏನು ಇವತ್ತು ನಡೆಸ್ತಾರಲ್ಲ ಬ್ರಹ್ಮೋತ್ಸವ, ಅದು ಹತ್ತು ದಿನಗಳ ಕಾಲ ಅವರು ಆ ಬೆಟ್ಟವನ್ನು ಏರಿ ಬಂದದ್ದು ನೆನಪಿಗಾಗಿ ಆ ಅವರ ರಥವನ್ನು ಬ್ರಹ್ಮ ಎಳೆದಿದ್ದಂತೆ. ಅದಕ್ಕೆ ಇವತ್ತಿಗೂ ಕೂಡ ಅಲ್ಲಿ ಬ್ರಹ್ಮೋತ್ಸವ ಅಂತಲೇ ಆಚರಣೆ ಮಾಡ್ತಾರೆ. ಆಗ ಅಲ್ಲಿ ಕಲ್ಯಾಣೋತ್ಸವ ಅಲ್ಲ, ಅದು ಕಲ್ಯಾಣೋತ್ಸವ ಆಗಿದ್ದು ಈಗ ವೈಶಾಖ ಮಾಸದ ಶುದ್ಧ ದಶಮಿ ದಿವಸ. ಆ ಹತ್ತು ದಿನ ಏನು ಆಚರಣೆ ಮಾಡ್ತಾರಲ್ಲ ಬ್ರಹ್ಮೋತ್ಸವ ಅಂಥೇಳಿ, ಆಗ ಅವರು ಬೆಟ್ಟವನ್ನು ಏರಿದ್ದು. ಆ ಬ್ರಹ್ಮೋತ್ಸವ ಪರಮಾತ್ಮನ ತಿರುಪತಿಯ ಪ್ರಣ ಪ್ರಯಾಣದ ಉತ್ಸವ ನಿಮಿತ್ತವಾಗಿ ಶ್ರವಣ ನಕ್ಷತ್ರ ದಿನ ಬ್ರಹ್ಮದೇವರು ರಥವನ್ನು ಎಳೆಯುವ ಮೂಲಕ ಮಾಡಿದ್ರಿಂದ ಇವತ್ತಿಗೂ ಕೂಡ ಬ್ರಹ್ಮೋತ್ಸವ ಅಂಥೇಳಿ ಆ ಆಚರಣೆಯನ್ನು ಮಾಡ್ತಾರೆ. ನಂತರ ಅಶ್ವಯುಜ ಮಾಸದಲ್ಲಿ ಬೆಟ್ಟವನ್ನು ಏರಿ ತಿರುಮಲಕ್ಕೆ ಬಂದಂಥ ಶ್ರೀನಿವಾಸ ಪದ್ಮಾವತಿ ದೇವಿಯರು ತಮ್ಮ ಒಂದು ಸಂತೋಷದಿಂದ ಜೀವನವನ್ನು ಕಳೀತಾ ಇರುವಂಥ ಸಂದರ್ಭದಲ್ಲಿ ನಾರದ ಮಹರ್ಷಿಗಳು ಕರವೀರಪುರಕ್ಕೆ ಅಂದರೆ ಕೊಲ್ಹಾಪುರಕ್ಕೆ ಹೋಗಿ ಲಕ್ಷ್ಮೀ ದೇವಿಗೆ ಚಾಡಿಯನ್ನು ಹೇಳ್ತಾರೆ. ಶ್ರೀಮನ್ನಾರಾಯಣ ದೇವರು ಶ್ರೀನಿವಾಸನಾಗಿ ಪದ್ಮಾವತಿಯನ್ನು ಮದುವೆಯಾಗಿ ಸಂತೋಷದಿಂದ ಇರುವುದನ್ನು ಜಗನ್ಮಾತೆಯಾದ ನೀವು ವೈಕುಂಠವನ್ನು ಬಿಟ್ಟು ಭೂಲೋಕದಲ್ಲಿ ತಪಸ್ಸನ್ನು ಮಾಡ್ತಾ ಇದ್ದೀರಿ. ಆದರೆ ನಾರಾಯಣ ದೇವರು ಬಹು ಸ್ಪಷ್ಟವಾದ ಕೂಡಲೇ ಮನುಷ್ಯನ ಗುಣಗಳು ಬಂದು ತಮ್ಮನ್ನು ಮರೆತು ಪದ್ಮಾವತಿಯನ್ನು ಮದುವೆಯಾಗಿ ವೆಂಕಟಗಿರಿಯಲ್ಲಿ ಸುಖವಾಗಿ ಇದ್ದಾರೆ, ನಿಮ್ಮನ್ನು ಮರೆತು ಬಿಟ್ಟಾರೆ ಅಂತ ಹೇಳಿದಾಗ ಲಕ್ಷ್ಮೀದೇವಿ ತಕ್ಷಣವೇ ವೆಂಕಟಗಿರಿಯ ತಿರುಮಲ ಬೆಟ್ಟದಲ್ಲಿ ವಿಹಾರದಲ್ಲಿ ಇದ್ದಂಥ ಶ್ರೀನಿವಾಸನ ಹತ್ರ ಬರ್ತಾಳೆ. ಬಂದಾಗ ಆತ ಲಕ್ಷ್ಮಿಯನ್ನು ಮರ್ತೇ ಬಿಟ್ಟಿರ್ತಾನೆ. ಪದ್ಮಾವತಿ ಜೊತೆಯಲ್ಲಿ ಇರುವಂಥ ಕುರಿತು ಕೇಳಿದಾಗ ಲಕ್ಷ್ಮಿಯನ್ನು ಮರ್ತಂಥ ಶ್ರೀನಿವಾಸ ಯಾರು ನೀನು ಅಂತ ಹೇಳಿ ಲಕ್ಷ್ಮಿಯನ್ನು ಪ್ರಶ್ನೆ ಮಾಡ್ತಾನೆ. ಆಗ ಲಕ್ಷ್ಮಿ ತನ್ನನ್ನು ಮರೆತ ನಾರಾಯಣ ಎದೆ ಮೇಲೆ ಕೈಯಿಟ್ಟು ನಾರಾಯಣನ ಹೃದಯೇಶ್ವರಿ ಅಂಥೇಳಿ ಹೇಳ್ತಾಳೆ. ಆಗ ಶ್ರೀನಿವಾಸ ಅವತಾರದ ನಾರಾಯಣ ಮೂಲ ಸ್ವರೂಪದ ನೆನಪು ಬಂದು ಬಿಡ್ತದ. ಲಕ್ಷ್ಮಿ ಮತ್ತು ಪದ್ಮಾವತಿ ಇಬ್ಬರು ಇವರು ನನ್ನ ಪತಿ ಅಂಥೇಳಿ, ಇವರು ನನ್ನ ಈ ಪದ್ಮಾವತಿ ಹೇಳ್ತಾಳ ನನ್ನ ಗಂಡ ಅಂಥೇಳಿ, ಲಕ್ಷ್ಮಿ ಹೇಳ್ತಾಳ ನನ್ನ ಗಂಡ ಅಂಥೇಳಿ. ಆಗ ಶ್ರೀನಿವಾಸ ಆಕೆಗೆ ಎಲ್ಲವನ್ನ ನೆನಪು ತರ್ತಾನೆ. ಹಿಂದಿನ ಜನ್ಮದಲ್ಲಿ ರಾಮಾವತಾರದಲ್ಲಿ ಸೀತೆಯ ಆಗಿದ್ದಾಗ ನಿನಗೆ ನೆರವು ಮಾಡಿದಂಥ ವೇದಾವತಿ ಇವಳು, ಈಕೆ ನಿನಗೆ ನೆರವನ್ನು ಮಾಡಿದಾಗ ನೀನೇ ಹೇಳಿದ್ದೆ ಆಕೆಯನ್ನು ವಿವಾಹ ಆಗು ಅಂಥೇಳಿ, ನಿನ್ನ ಮಾತಿನಂತೆ ನಾನು ಈಕೆಯನ್ನು ವಿವಾಹ ಆದೆ ಅಂಥೇಳಿ ಮತ್ತೆ ಆಕೆಗೆ ಪೂರ್ವಜನ್ಮದ ಎಲ್ಲ ವೃತ್ತಾಂತವನ್ನು ಲಕ್ಷ್ಮಿಗೆ ತಿಳಿಸ್ಕೊಡ್ತಾರೆ. ಆಗ ಲಕ್ಷ್ಮೀದೇವಿ ನನ್ನನ್ನು ಮರೆತು ನೀವು ಕಲ್ಲಾಗಿ ಹೋಗಿದ್ದೀರಾ ಅಂತ ಹೇಳಿಬಿಡ್ತಾಳೆ. ಆ ಮಾತನ್ನು ಕೇಳಿದಂಥ ಶ್ರೀನಿವಾಸ ಇಲ್ಲಿಯೇ ನಾನು ಕಲ್ಲಾಗಿ ಇದ್ದು ಬಿಡುವೆ, ಇದೇ ಭೂವೈಕುಂಠ ಅಂಥೇಳಿ ಈ ರೀತಿ ಕೈಯನ್ನು ಬಲಗೈಯನ್ನು ಇದೇ ಭೂವೈಕುಂಠ ಅಂಥೇಳಿ ಮಾಡಿ ಅಲ್ಲಿಯೇ ಕಲ್ಲಿನ ಮೂರ್ತಿಯಾಗಿ ನಿಂತುಬಿಟ್ರು. ಮುಂದೆ ಕೊಲ್ಹಾಪುರದಲ್ಲಿ ಮಹಾಲಕ್ಷ್ಮಿ ನೆಲೆಸಿದ್ದಾಳೆ. ಜೊತೆಗೆ ಪದ್ಮಾವತಿಯು ಸಹ ತನ್ನ ಒಂದು ಆಕಾಶರಾಜನ ಪಟ್ಟಣದಲ್ಲಿ ಕಲ್ಲಾಗಿ ಉಳಿದ್ಬಿಟ್ಲು. ಇವತ್ತಿಗೂ ಕೂಡ ನೀವು ನೋಡ್ಬೋದು, ಶ್ರೀನಿವಾಸನ ದೇವಸ್ಥಾನದಲ್ಲಿ ಶ್ರೀನಿವಾಸನ ಹೃದಯದಲ್ಲಿ ಇವತ್ತಿಗೂ ಲಕ್ಷ್ಮೀದೇವಿ ಮೂರ್ತಿ ಅದ. ಅಲ್ಲಿಯೇ ಲಕ್ಷ್ಮೀದೇವಿ ಪೂಜೆ ಆದ ಹೊರತು ಎಲ್ಲೂ ಸುತ್ತಲೂ ಅಂದರೆ ದೇವಸ್ಥಾನದ ಯಾವ ಪ್ರಾಂಗಣದಲ್ಲಿಯೂ ಕೂಡ ಯಾವುದೇ ಹೆಣ್ಣು ದೇವತೆಯ ಪೂಜೆ ಇಲ್ಲ. ಅಲ್ಲಿ ಶ್ರೀನಿವಾಸನ ಹೃದಯದಲ್ಲಿ ಮಾತ್ರ ಲಕ್ಷ್ಮಿಯನ್ನು ಪೂಜೆ ಮಾಡ್ತಾರೆ. ತಿರುಮಲದಲ್ಲಿ ಕೂಡ ಪದ್ಮಾವತಿ ದೇವಸ್ಥಾನ ಇಲ್ಲ, ತಿರುಪತಿಯಲ್ಲಿ ದೇವಸ್ಥಾನ ಬರ್ತದೆ. ಈ ರೀತಿಯಾಗಿ ಶ್ರೀನಿವಾಸನ ಆ ಪ್ರಾಂಗಣದಲ್ಲಿ ಎಲ್ಲಿಯೂ ಪದ್ಮಾವತಿ ಆಗಲಿ ಲಕ್ಷ್ಮಿ ಆಗಲಿ ದೇವಸ್ಥಾನ ಇಲ್ಲ. ಅದಕ್ಕಾಗಿ ಶ್ರೀನಿವಾಸ ಲಕ್ಷ್ಮಿಯನ್ನು ತನ್ನ ಹೃದಯದಲ್ಲಿ ಇಟ್ಕೊಂಡಾನೆ. ಲಕ್ಷ್ಮಿ ಇಲ್ಲದೆ ನಾರಾಯಣ ದೇವರಿಲ್ಲ, ನಾರಾಯಣ ದೇವರಿಲ್ಲದೆ ಲಕ್ಷ್ಮಿ ಇಲ್ಲ ಅನ್ನೋದು ಇದಕ್ಕೆ ಸಾಕ್ಷಿ. ಇಲ್ಲಿ ಎಲ್ಲರ ಮಾತು ನೆರವೇರಿಸಿದಂತೆ ಆಯಿತು. ಶ್ರೀನಿವಾಸ ಕಲ್ಯಾಣ ಆಯಿತು. ವೇದಾವತಿಗೆ ಮಾತು ಕೊಟ್ಟಿದ್ದು ಭಗವಂತ ನಡೆಸಿಕೊಟ್ಟಂತೆ ಆಯಿತು. ಭೂಲೋಕದಲ್ಲಿ ಭಗವಂತನ ವಾಸ ಆಯಿತು. ಈ ಮೂರು ದಿನದಲ್ಲಿ ಶ್ರೀನಿವಾಸ ಕಲ್ಯಾಣವನ್ನು ನನಗೆಷ್ಟು ಗೊತ್ತಿದೆಯೋ ಅಷ್ಟನ್ನು ಪೂರ್ಣ ಮನಸ್ಸು ಕೊಟ್ಟು ಹೇಳಿದೆ. ನೀವು ಕೂಡ ಎಲ್ಲರೂ ಮನಸ್ಸು ಕೊಟ್ಟು ಕೇಳಿದ್ರಿ, ಎಲ್ರಿಗೂ ಇಷ್ಟವಾಯಿತು ಅಂದ್ಕೊಳ್ತೀನಿ. ಇವತ್ತು ಈ ವಿಡಿಯೋ ಕೆಳಗೆ ಶ್ರೀನಿವಾಸ ಕಲ್ಯಾಣವನ್ನು ಹಾಕಿರ್ತೀನಿ. ಪ್ರತಿಯೊಬ್ಬರೂ ನಾಳೆ ದಿವಸ ನಿಮಗೆ ಯಥಾಶಕ್ತಿ ಎಷ್ಟು ಬರುತ್ತೋ ಅಷ್ಟು ಶ್ರೀನಿವಾಸನ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ತೋರಿಸಿ ಆ ಹಾಡನ್ನು ಶ್ರೀನಿವಾಸ ಕಲ್ಯಾಣವನ್ನು ಹೇಳ್ರಿ, ನಿಮಗೆಲ್ಲರಿಗೂ ಕಲ್ಯಾಣ ಆಗ್ತದೆ. ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ ಈ ಹಾಡನ್ನು. ಪ್ರತಿಯೊಬ್ಬರೂ ನಾಳೆ ದಿವಸ ಶ್ರೀನಿವಾಸ ಕಲ್ಯಾಣ ಹೇಳ್ರಿ, ಶ್ರೀನಿವಾಸನಿಗೆ ಪೂಜೆಯನ್ನು ಮಾಡಿರಿ. ನಾಳೆ ದಿವಸ ಏನು ಸಾಧ್ಯವೋ ಅಷ್ಟು ನೈವೇದ್ಯವನ್ನು ಮಾಡಿರಿ. ಲಕ್ಷ್ಮೀ ಸಹಿತ ಶುಕ್ರವಾರ ದಿವಸ ಬಂದಿರೋದ್ರಿಂದ ಲಕ್ಷ್ಮೀ ಸಹಿತ ನಾರಾಯಣ ಸನ್ನಿಧಾನ ಇರ್ತದೆ. ನಾಳೆ ದಿವಸ ದೇವಾನ್ ದೇವತೆಗಳೆಲ್ಲರೂ ತಿರುಪತಿಯಲ್ಲಿ ಬಂದಿರ್ತಾರಂತೆ ಈ ಕಲ್ಯಾಣೋತ್ಸವವನ್ನು ನೋಡಲಿಕ್ಕಾಗಿ. ಇಂತಹ ಒಂದು ಆಚರಣೆಯನ್ನು ನಿಮ್ಮ ಮನೆಯಲ್ಲಿ ಮಾಡಿದರೂ ಸಹ ಎಲ್ಲೆಲ್ಲಿ ಕಲ್ಯಾಣೋತ್ಸವ ನಡೀತದೋ ಅಲ್ಲಲ್ಲಿ ದೇವತೆಗಳ ಸಾನ್ನಿಧ್ಯ ಬರ್ತದಂತ. ಅದಕ್ಕೆ ನಾಳಿನ ದಿವಸ ಎಲ್ಲರೂ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.